3,40,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,40,000ಗೆ, 3,40,000ಕ್ಕೆ.
1,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಇದು 2,75,000 ಕೊಡ್ತಾರೆ ಸರ್ ಫೈನಲ್.
ಓಕೆ, 2,75,000. ಎರಡು
2,80,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್. ನಾಲ್ಕು ಬ್ರಿಸ್ಟೋನ್ ಟೈರ್ ಹಾಕ್ಸಿದ್ದಾರೆ. 3,45,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ. 2007 ಮಾಡಲು Santro Xing GLS 70 negotiable ಮಾಡ್ಕೊಡ್ತೀನಿ ಸರ್.
170, 1,70,000.
Sir, 1 lakh DP down payment ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್. 2011 ಮಾಡಲು.
2011 ಮಾಡಲು.
ಮುಂಚೆ ವಿಡಿಯೋದಲ್ಲಿ ಐದು ಕಾಲು ಹೇಳಿದೆ, ಈಗ 5 ಲಕ್ಷ ನೆಗೋಸಿಯಬಲು, 4,80,000 ಕೊಡ್ತೀನಿ ಸರ್.
ಓಕೆ, 4,80,000ಕ್ಕೆ ಇನೋವಾ.
ಸರ್, 2018 ಮಾಡಲು Hyundai Creta SX top 1,80,000ಕ್ಕೆ final ಮಾಡ್ಕೊಡ್ತೀನಿ ಸರ್.
ಓಕೆ,
ವಿತ್ T1 ಸುಧಾ ಮಾಡ್ಕೊಡ್ತೀನಿ ಸರ್ ಒಂದು ಎಂಬತ್ತಕ್ಕೆ.
ಒಂದು ಎಂಬತ್ತಕ್ಕೆ ವಿತ್ ಟ್ರಾನ್ಸ್ಫರ್.
16.5 ಲಕ್ಷ ಹೇಳ್ತಾರೆ, ಒಂದು 16 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. 3,40,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ sir.
Maruti Suzuki Alto, detail sir.
Sir, 2017 ಮಾಡಲು Alto K10 VXI optional, single air bag ಬರುತ್ತೆ, ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ. 50,000 ಶೋರೂಮ್ ಟ್ರ್ಯಾಕ್ ಇದೆ. Very very well maintained, stepney ಸುಧಾ ಯೂಸ್ ಆಗಿಲ್ಲ.
okay,
ಬಟ್ ಒಂದು ಸ್ಕ್ರಾಚಸ್ ಇಲ್ಲ, ಒಂದು ಡೆಂಟ್ ಇಲ್ಲ. 3,25,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
3,25,000. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 50,000 ತಗೊಬನ್ನಿ ಸರ್ ಡೌನ್ ಪೇಮೆಂಟ್, ಮಿಕ್ಕಿದ್ದು ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 50,000 ಡೌನ್ ಪೇಮೆಂಟಲ್ಲಿ ಆಲ್ಟೋಗಳು ಸಿಗುತ್ತೆ. ಅದು K10, 800, normal Alto ಯಾವ್ದು ಬೇಕು ಎಲ್ಲನೂ ಕೂಡ ವಿಸಿಟ್ ಮಾಡ್ಬೋದು. Alto LXI, K04 registered vehicle. Detail sir ಇದು.
ಸರ್, 2009 ಮಾಡಲು LXI, very well maintained, fresh FC, fresh insurance ಇದೆ.
ಓಕೆ.
1,90,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಸೊ ನೀವು ನೋಡ್ತಾ ಬೋದು, ಇದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಗಾಡಿ ಆಗಿರುತ್ತೆ. ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು.
AC, power steering, power window ಎಲ್ಲ ಇದೆ sir.
Okay sir. Tata Nano, ಅದು ಕೂಡ K05 Bangalore registered vehicle. Detail sir.
Sir, 2011 ಮಾಡಲು.
ಓಕೆ.
ಬರೀ 85,000 ಕೊಡ್ತೀನಿ ಸರ್.
ಓಕೆ, ಓನರ್ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ.
ಓಡಿರೋದು?
60,000 ಓಡಿದೆ ಸರ್.
ಓಕೆ, ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ 18-20, 18-20ಕ್ಕಿಂತ ಹೆಚ್ಚು ಮೈಲೇಜ್ನು ಕೂಡ ನೀವು ಪಡಿಬೋದು. ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟ್ VXI, ಅಂದರೆ petrol mid variant, K04 registered vehicle. Detail sir.
Sir, 2014 ಮಾಡಲು.
Okay.
VXI, AC, power steering ಎಲ್ಲ ಇದೆ.
ಹಾಂ ಹಾಂ
4,60,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಎಷ್ಟು ಓನರ್ ಆಗಿದೆ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ ಸರ್.
ಓಡಿರೋದು?
70,000 ಓಡಿದೆ sir.
Okay, down payment sir ಇದಕ್ಕೆ?
ಸರ್, 85,000 ತಗೊಬನ್ನಿ ಸರ್.
ಓಕೆ, 85,000 ಅಂದರೆ 85,000 ಡೌನ್ ಪೇಮೆಂಟಲ್ಲಿ ನೀವು ಈ ಸ್ವಿಫ್ಟ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸರ್, ಆಲ್ಟೋಗಳು ಎಷ್ಟಿದೆ ಇವತ್ತು?
ಸರ್, ಆಲ್ಟೋ ಐದು ಗಾಡಿ ಇದೆ.
ಓಮಿನಿ ಎಷ್ಟಿದೆ?
ಓಮಿನಿ ಮೂರು ಗಾಡಿ ಇದೆ.
eeco?
eeco ಎರಡು ಗಾಡಿ ಇದೆ.
ಓಕೆ, ಮಾರುತಿ ಸುಜುಕಿ ಕಾರ್ಗಳು ಎಷ್ಟಿದೆ? ಸ್ವಿಫ್ಟ್, ಸ್ವಿಫ್ಟ್ ಡಿಸೈರ್ ಎಲ್ಲಾನು ಸೇರಿಸಿ.
ಎಲ್ಲ ಒಂದು 25 ಗಾಡಿ ಇದೆ ಸರ್.
ಓಕೆ, ಸೊ ಕೇಳಿದ್ರಲ್ಲ, ಮಾರುತಿ ಸುಜುಕಿ ಗಾಡಿಗಳು ನೀವೇನಾದರೂ ನೋಡ್ತಾ ಇದ್ರೆ ನೀವು ಬರಬೇಕಾಗಿರೋಂಥ ಒಂದೇ ಪ್ಲೇಸ್ Bengaluru ಲ್ಲಿ ಎಲ್ಲಪ್ಪ ಅಂದರೆ TRINITY CARS ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ನಿಮಗೆ 50ಕ್ಕಿಂತ ಹೆಚ್ಚು ಕಾರ್ಗಳಿರುತ್ತೆ. ಅದರಲ್ಲೂ ಕೂಡ 30ರಿಂದ 40 ಕಾರ್ಗಳು ಬರೀ ಮಾರುತಿ ಸುಜುಕಿ ಕಾರ್ಗಳೇ ಇರುತ್ತೆ. 2012, 2012ರಿಂದ ನಿಮಗೆ ಮಾಡಲಿಂದ ಲೋನ್ಗಳಾಗುತ್ತೆ. ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ನಿಮ್ಮದು?
ಸರ್, ಜ್ಞಾನ ಭಾರತಿ ಉಳ್ಳಾಳು ಜಂಕ್ಷನ್ನು ಪಕ್ಕದಲ್ಲೇ SPK ಚೌಟ್ರಿ ಇದೆ ಸರ್.
ಓಕೆ,
ನಿಯರ್ ಬೈ ಬಂದು ಜ್ಞಾನ ಭಾರತಿ ಪೊಲೀಸ್ ಸ್ಟೇಷನ್ ಬರುತ್ತೆ ಸರ್.
ಯಾವ ಮಾಡಲಿಂದ? 2012ಇಂದನೇ ಅಲ್ವಾ ಲೋನ್ ಅದು?
12 ಅಬೋ.
ಕರೆಕ್ಟಾಗಿ ಹೇಳಿದ್ದೀನಿ ಹಾಗಾದ್ರೆ ನಾನು ಡೀಟೇಲ್ಸ್.
ಹೌದು, ಖಂಡಿತ ಹೇಳಿದ್ದೀರಾ ಸರ್.
ಸೊ ಕಂಡೀಷನ್ ಅಲ್ಲ ಸರ್?
ಸರ್, ಕಂಡೀಷನ್ ನಿಮ್ಗೆ ಇದೆಯಲ್ಲ sir, accident free vehicle, mechanical check ಮಾಡಿಸ್ಕೊಳ್ಳಿ.
okay ಓಕೆ
ನಿಮಗೆ ಗೊತ್ತಲ್ಲ ಸರ್, ಕ್ವಾಲಿಟಿ ಗಾಡಿಗಳು ಇದ್ದೇ ಇರ್ತಲ್ಲ ಸರ್.
ಓಕೆ, ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಸರ್?
ಮಾಡುವ ಸರ್, ನೀವೇ ರೆಫರ್ ಮಾಡಿ ಕಳಿಸ್ತೀರಾ ನಮ್ಮ ಹತ್ರ ಹೋಗಿ ಟ್ರಿನಿಟಿ ಹತ್ರ ಅಂತ.
ಓಕೆ, ಹೌದು, ನಮ್ಮ ಯಾವುದು Hyundai i20 ನಮ್ಮ ಲಾಯರ್ ಒಬ್ರು ಬಂದು ತೊಗೊಂಡೋದ್ರು ಮೊನ್ನೆ, ಮಳವಳ್ಳಿ ಲಾಯರ್ ಒಬ್ರು ಬಂದು.
ಲಾಯರ್ ಹೌದು ಹೌದು ಸರ್. ನೀವು ಹೇಳಿದಕ್ಕೆ 5,000 ಡಿಸ್ಕೌಂಟು ಕೊಟ್ಟ ಸರ್.
ಓಕೆ, ಹೇಳಿದ್ರು ಸರ್, ಫೋನ್ ಮಾಡಿದರು, ಹೇಳಿದ್ರು.
ಹೌದು
ಸೊ ನನ್ನ ಒಂದು ಸಬ್ಸ್ಕ್ರೈಬರ್ ಕೂಡ ಇಲ್ಲಿ ಬಂದು ತೊಗೊಂಡಿದ್ದಾರೆ. ಸೊ ಅವರು ಮಳವಳ್ಳಿಲಿ ಒಬ್ರು ಲಾಯರ್ ಅವರು ಕೂಡ ತೊಗೊಂಡಿದ್ದಾರೆ. ನಿಮಗೆ ಏನಾದ್ರು ಡೌಟ್ ಇತ್ತು ಅಂದರೆ ಬೇಕಾದ್ರೆ ಅವ್ರದ್ದೊಂದು ಡೆಲಿವರಿದು ಏನಿದೆ ಫೋಟೋ ಅದನ್ನು ಕೂಡ ನಾನು ಬೇಕಾದ್ರೆ ನಿಮಗೆ ಇದರಲ್ಲಿ ಈ ಅಟ್ಯಾಚ್ ಮಾಡಿರ್ತೀನಿ. ಸೊ ಇವಾಗ ಡೀಟೇಲ್ಸ್ಗೆ ನಾನು ಪಿಕ್ಚರ್ ಹಾಕ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ನೀವು ನೋಡ್ತಾ ಇರ್ಬೋದು Hyundai Creta, ಮಾರ್ಕೆಟಲ್ಲಿ ತುಂಬಾ ಹೈ ಡಿಮ್ಯಾಂಡ್ ಇರುವಂಥದ್ದು. KA 03 Bangalore registered vehicle, CRD engine ಅಂದರೆ ಡೀಸೆಲ್ ಇಂಜಿನ್ ಜೊತೆ ಬರುವಂಥ SX of variant ಇದು. Back wiper, defogger, alloy wheels, all four power window, power steering, AC system, dual air bag, ABS, steering mount control, mirror adjustment, ಈಗ ಪ್ರತಿಯೊಂದು ಕೂಡ ಬರುವಂಥ ಗಾಡಿ. ಮೈಲೇಜ್ 18-20 ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಡೀಟೇಲ್ ಇದು?
ಸರ್, 2018 ಮಾಡಲು, Hyundai Creta SX top end ಮಾಡಲು, single owner, comprehensive insurance running ಇದೆ.
Okay. ಓಕೆ,
9,75,000 negotiable ಆಗುತ್ತೆ ಸರ್.
ಲೋನ್ ಎಷ್ಟವರೆಗೂ ಆಗ್ಬೋದು?
80% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 9,75,000 ಹೇಳ್ತಿದ್ರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ವ್ಯಾಪಾರ ಅಂದಮೇಲೆ ಏಳರ ಪ್ರೈಸೇ ಯಾವಾಗಲೂ ಫೈನಲ್ ಇರೋದಿಲ್ಲ.
ಹೌದು,
ನೀವು ಬಂದು ಕೂತ್ಕೊಂಡು ಮಾತಾಡಿ, ಕೂತ್ಕೊಂಡು ಮಾತಾಡಿದ್ರೆ ಒಂದು ಒಳ್ಳೆ ಪ್ರೈಸ್ಗೆ ಅದಾಗುವಂಥದ್ದು. ಯಾಕಂದ್ರೆ ನನ್ನ ಒಂದು ಸಬ್ಸ್ಕ್ರೈಬರ್ ನಾನು ಹಿಂದೆನೇ ಹೇಳ್ದಂಗೆ ಬಂದು ತೊಗೊಂಡಿದ್ದಾರೆ. ಸೊ ವೀಡಿಯೋದಲ್ಲಿ ಹೇಳೋ ಪ್ರೈಸ್ ಯಾವತ್ತೂ ಕೂಡ ಕ್ಲೋಸ್ ಆಗಲ್ಲ. ಇಲ್ಲಿ ಬಂದು ಮಾತಾಡಿ, ಸೊ ಅವಾಗ ಒಳ್ಳೆ ಪ್ರೈಸ್ಗೆ ಆಗುತ್ತೆ.
ಆಗಲ್ಲ, ಬಂದು ನೆಗೋಸಿಯಬಲ್ ಆಗುತ್ತೆ, ಆಗುತ್ತೆ, ಖಂಡಿತ ಆಗುತ್ತೆ
Okay, so next Maruti Suzuki Omni, ಅದು ಕೂಡ ಉತ್ಸವ್. ನೀವು ನೋಡ್ತಾ ಇರ್ಬೋದು KA 02 Bangalore state vehicle ಇದು. ಮಾಡಲ್ಲ ಸರ್ ಇದು?
ಸರ್. 2017 ಮಾಡಲು, ಉತ್ಸವ್ 8 ಸೀಟ್ರು, ಸೆಕೆಂಡ್ ಓನರು, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ, ಹಾಂ, ಓಕೆ
3,40,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, 3,40,000, ಅದರಲ್ಲೂ ಕೂಡ ಹೆಚ್ಚು ಕಡಿಮೆ. ಮೈಲೇಜು ನಿಮಗೆ 16+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋನು ಸರ್ ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು 70% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 70% ಲೋನ್ ಆಗುತ್ತೆ.
ಹ್ಞೂ
Okay, next sir Hyundai i10.
Sir, 2015 ಮಾಡಲು, Hyundai i10 Magna, second owner, AC, power steering, power window ಇದೆ.
Okay, ಹ್ಞೂ ಹ್ಞೂ ಓಕೆ,
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿದ್ದಾರೆ. 80,000 ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ
ಇದು ಬಂದು 3,25,000 ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,25,000, ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್. ಪ್ರತಿಯೊಂದು ಕಾರ್ಗೂ ಕೂಡ 80 to 90% ನಿಮಗೆ ಲೋನ್ ಕೂಡ ಸಿಗುತ್ತೆ.
ಲೋನ್ ಆಗುತ್ತೆ. ಹ್ಞೂ
So next sir Omni.
Sir, 2011 ಮಾಡಲು ಮಾರುತಿ ಓಮಿನಿ.
Okay
TRINITY CARS ಅಂದರೆ ಓಮಿನಿ ಅಂದರೆ ಟ್ರಿನಿಟಿ ಕಾರ್ಸು ಅಂದರೆ ಎನಿ ಟೈಮ್ ಇರ್ತವೆ.
ಓಕೆ,
ಇದು ಬಂದು 2,20,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ. 5 ಸೀಟರ್ ಗಾಡಿ ಸರ್.
ಮಾಡಲ್ ಯಾವುದಂದ್ರೆ ಇದು?
2011 ಮಾಡಲು.
2011 ಮಾಡಲು.
ಹೌದು
ಓಕೆ, Zen Estilo sir, LXI variant?
Sir, 2011 ಮಾಡಲು, ಸಿಂಗಲ್ ಓನರ್ ಗಾಡಿ, AC, power steering, power window ಎಲ್ಲ ಇದೆ.
Okay, ಹ್ಞೂ ಹ್ಞೂ
2,30,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,30,000, 2,30,000. ಸೊ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು, ಕ್ಲಾಸ್ ಕಂಡೀಷನ್ ಇರುವಂಥ ಗಾಡಿ ಅಂತ ಹೇಳ್ಬೋದು. ನೆಕ್ಸ್ಟ್ ಮತ್ತೆ ಬಡವರ ಬಂದು ಮಾರುತಿ ಸುಜುಕಿ ಆಲ್ಟೋ. ಸೊ ನೀವು ನೋಡ್ತಾ ಇರ್ಬೋದು, ಅದು ಕೂಡ LXI variant, K 51 Bangalore state vehicle. Detail sir ಅದು?
ಸರ್, 2009 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ ಓಕೆ,
ಬರೀ 1,60,000 ಕೊಡ್ತೀನಿ ಸರ್.
1,60,000ಕ್ಕೆ ಆಲ್ಟೋ.
ಹೌದು
ಮೈಲೇಜು ನಿಮಗೆ ಗೊತ್ತು, 18-20 ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಬೇಕು ಅನ್ನೋ ವಿಸಿಟ್ ಮಾಡ್ಬೋದು. ಇನ್ನೂ ತುಂಬಾ ಆಲ್ಟೋಗಳಿರುತ್ತೆ ಇವ್ರ ಹತ್ರ.
Next Swift petrol variant, detail sir.
Sir, 2015 ಮಾಡಲು, VXI, single owner ಗಾಡಿ. AC, power steering, power window, central lock ಎಲ್ಲ ಇದೆ. 4,75,000 ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 4,75,000, ಅದರಲ್ಲೂ ಕೂಡ ನೆಗೋಷಿಯಬಲ್. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನು ಕೂಡ ಆಗುತ್ತೆ. Mileage as usual 16+ expect ಮಾಡ್ಬೋದು. ಮಾರುತಿ ಸುಜುಕಿ ರಿಟ್ಜ್, ಅದರಲ್ಲೂ ಕೂಡ VXI ಅಂದರೆ all four power window, power steering, AC system ಜೊತೆ ಬರುವಂಥ ಪೆಟ್ರೋಲ್ ವೇರಿಯಂಟ್ ಗಾಡಿ ಇದು. 16+ ಮೈಲೇಜ್ ಕೂಡ ಬರುತ್ತೆ. ಡೀಟೇಲು ಸರ್ ಇದು.
ಸರ್, 2012 ಮಾಡಲು ರಿಟ್ಜು VXI petrol. AC, power steering, power window, central lock, 76,000 showroom track ಇದೆ. 2,70,000 ಹೇಳ್ತಾ ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,70,000, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಮತ್ತೊಂದು Omni Utsav, detail sir.
Sir, 2018 ಮಾಡಲು. 2018 ಮಾಡಲು ಉತ್ಸವ, ಫೈವ್ ಸೀಟ್ರು. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ. 54,000 ಶೋರೂಮ್ ಟ್ರ್ಯಾಕ್ ಇದೆ. 3,45,000 ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ. ವೆರಿ ವೆಲ್ ಮೇಂಟೈನ್ಡ್ ಇದೆ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು 80% ಲೋನು ಕೂಡ ಮಾಡ್ಕೊಡ್ತೀನಿ ಸರ್.
ಓಕೆ, 80%ರಷ್ಟು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಈಕೋ ಕೂಡ ಇರುತ್ತೆ. Detail sir.
Sir, 2022 Maruti Eeco, seven seater ಯಾರು ನೋಡ್ತೀರ ನೋಡಿ. ಸಿಂಗಲ್ ಓನರ್ ಗಾಡಿ. 28,000 ಓಡಿದೆ. 5,50,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5,50,000. ಲೋನ್ ಎಲ್ಲ ಸರ್ ಇದಕ್ಕೆ?
Sir, 1 lakh DP down payment ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈಕೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಈ ಸ್ವಿಫ್ಟು ಸರ್ ಇದು?
ಸರ್, ಇದು ಫುಲ್ ಮಾಡಿಫೈ ಆಗಿದೆ ನೋಡಿ. ಮ್ಯಾಗ್ ವೀಲು, ಆ್ಯಂಪು, ಊಫರು. ಒಳ್ಳೆ ಸಿಸ್ಟಮ್ ಇದೆ.
ಬ್ರಾಡ್ ಟೈರ್ ಹಾಕ್ಸಿದ್ದಾರೆ.
ಬ್ರಾಡ್ ಟೈರ್ ಇದೆ. ಲೋ ಪ್ರೊಫೈಲ್ ಇದು. ಸೊ 2008 ಮಾಡಲು. ಡೀಸೆಲ್ VDI ಮಾಡಲು. 2,60,000 ಕೊಡ್ತಾರೆ ಸರ್.
ಓಕೆ, 2,60,000ಕ್ಕೆ.
ಹೌದು.
ಓಕೆ, ಅದು ಕೂಡ ಡೀಸೆಲ್ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, 18-20+ ಅಂದರೆ 18-20 ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. So next sir, Etios.
Sir, 2012 ಮಾಡಲು ETS.
Diesel.
Diesel. ನಿಮಗೆ AC, power steering, power window ಇದೆ. 1,25,000 ಶೋರೂಮ್ ಟ್ರ್ಯಾಕ್ ಇದೆ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ.
ಹ್ಞೂ ಹ್ಞೂ
4,40,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Okay, down payment sir ಇದಕ್ಕೆ?
ಸರ್, ಡೌನ್ ಪೇಮೆಂಟು ನಿಮಗೆ ಒಂದು 60% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 60%ರಷ್ಟು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಮಾರುತಿ ಸುಜುಕಿ ವ್ಯಾಗನರ್ ಕೇಳೋರಿಗೆ VX ಅಂದರೆ top end, K 50 Bangalore state vehicle, back wiper, defogger, all four power window, power steering, AC system ಜೊತೆ ಬರುವಂಥ ಗಾಡಿ. ಡೀಟೇಲ್ ಸರ್ ಇದು.
ಸರ್, 2013 ಮಾಡಲು, ವೆರಿ ವೆರಿ ವೆಲ್ ಮೇಂಟೈನ್ಡ್ ಇದೆ. ಬರೀ 46,000 ಶೋರೂಮ್ ಟ್ರ್ಯಾಕ್ ಇದೆ. ಸಿಂಗಲ್ ಓನರು, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ. 2013 ಡಿಸೆಂಬರ್ ಗಾಡಿ.
ಹ್ಞೂ ಹ್ಞೂ
ನಾಲ್ಕು ಬ್ರಿಡ್ಜ್ಸ್ಟೋನ್ ಟೈರ್ ಹಾಕ್ಸಿದ್ದಾರೆ. 3,45,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,45,000, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಸೊ ಮತ್ತೊಂದು ಈಕೋ, ಈಕೋ ಅಡ್ಡ ಅಂತಲೇ ಹೇಳ್ಬೋದು ಇಲ್ಲಿ. ಹೇಳಿ ಸರ್.
ಸರ್, TRINITY CARS ಅಂದ್ರೆ ಈಕೋ ಮಾರುತಿ ಓಮ್ನಿ ಅಂದ್ರೆ ಅಡ್ಡ. ಇದು 2021 ಮಾಡಲು, AC, five seater. ಬರೀ 18,000 ಓಡಿದೆ. ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ
ಸ್ಟೆಪ್ನಿ ಸುಧಾ ಯೂಸ್ ಆಗಿಲ್ಲ.
5,40,000 ಹೇಳ್ತಾರೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತಾರೆ. 540 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಸರ್, 1 ಲಕ್ಷ ಕೊಡಿ sir down payment.
Okay, 1 lakh down ಪೇಮೆಂಟಲ್ಲಿ. Next sir, Swift petrol ಕೂಡ ಇದೆ ನಿಮ್ಮ ಹತ್ರ. ಇದ್ರ ಬಗ್ಗೆ details sir.
Sir, 2009 ಮಾಡಲು, ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ. ಸೆಕೆಂಡ್ ಓನರು, ಮ್ಯಾಗ್ ವೀಲ್ ಎಲ್ಲ ಇದೆ.
ಹಾಂ ಹಾಂ
2,80,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,80,000ಕ್ಕೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಹಾಕಿರುವಂಥ ಸ್ವಿಫ್ಟ್. ಸೊ ಬೇಕು ಅನ್ನೋರು ಇದಕ್ಕೂ ಕೂಡ ವಿಸಿಟ್ ಮಾಡ್ಬೋದು. ಇನ್ನು ನೀವು ನೋಡ್ತಾ ಇರ್ಬೋದು, ಸ್ವಿಫ್ಟ್ ಡಿಸೈರ್ ಹುಡ್ಕೋರಿಗೆ ಸ್ವಿಫ್ಟ್ ಡಿಸೈರ್ ಕೂಡ ಇರುತ್ತೆ. ಸೊ ಈ ಥರ ಇಲ್ಲಿ ತುಂಬಾ ಆಪ್ಷನ್ಸ್ಗಳಿರುತ್ತೆ. ಸೊ ನಾನು ನಿಮಗೆ ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ. ಈಗ ಫಸ್ಟ್ ಒಂದು ಸರ್, ಈ ಸ್ವಿಫ್ಟ್ ಡಿಸೈರ್ ಸರ್ ಇದು.
ಸರ್, 2011 ಮಾಡಲು, Swift Dzire VXI, K series engine.
ಹಾಂ ಹಾಂ
ಸೆಕೆಂಡ್ ಓನರ್ ಆಗಿದೆ. ನಾಲ್ಕು ಬ್ರಿಡ್ಜ್ಸ್ಟೋನ್ ಟೈರ್ ಹೊಸದಾಕ್ಸಿದ್ದಾರೆ. 3,25,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3.25 ನೆಗೋಷಿಯಬಲ್. ಆ Dzire sir?
Sir, 2009 ಮಾಡಲು, VXI, fresh FC, fresh insurance ಆಗಿದೆ.
ಹಾಂ ಹಾಂ
2,75,000 ಕೊಡ್ತಾರೆ sir final.
Okay, 2,75,000, 2,75,000ಕ್ಕೆ ಆ ಡಿಸೈರ್ ಕೂಡ ಸಿಗುತ್ತೆ. ಅಂದರೆ ತುಂಬ ಜನ 3 ಲಕ್ಷದೊಳಗಡೆ ಡಿಸೈರ್ ಬೇಕು ಸರ್, ಒಳ್ಳೆ ಕಂಡೀಷನ್ ಇರೋದು ಬೇಕು, ತುಂಬ ಚೆನ್ನಾಗಿರಬೇಕು ಅನ್ನೋರಿಗೆ ಖಂಡಿತವಾಗಿ ಇಲ್ಲಿ ಪ್ರಿಫರ್ ಮಾಡ್ಬೋದು. ನೆಕ್ಸ್ಟು ಈಗಿರುವಂಥ ಪೆಟ್ರೋಲ್ ದುಬಾರಿ ಬೆಲೆಯಲ್ಲಿ 20 ಮೈಲೇಜ್ ಮೇಲೆ ಬೇಕು ಅನ್ನೋರಿಗೆ Hyundai Eon, detail sir.
Sir, 2012 ಮಾಡಲು, ಹುಂಡೈ ಇಯಾನು, 36,000 ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ. ಇದು ಬಂದು 2,30,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
2,30,000. ಲೋನು ಸರ್ ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು 60% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 60% ಲೋನು. ಮತ್ತು ಲೋ ಬಜೆಟಲ್ಲಿ ಆಲ್ಟೋ ನೋಡ್ತಿರೋರಿಗೆ ಸರ್, ಆಲ್ಟೋ ಡೀಟೇಲ್ ಇದು.
ಸರ್, 2008 ಮಾಡಲು, ಆಲ್ಟೋ LXI. AC, power steering ಇದೆ, FC insurance running ಇದೆ. 1,60,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್ ಇದು.
1,60,000ಕ್ಕೆ ಮಾರುತಿ ಸುಜುಕಿ ಆಲ್ಟೋ, ಅದು ಕೂಡ ವೈಟ್ ಕಲರ್ ಇರುವಂಥ, ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಆಲ್ಟೋ ಸಿಗುತ್ತೆ. 18-20+ ಮೈಲೇಜ್ ನಿಮಗೆ ಗೊತ್ತಿರುತ್ತೆ. ಸೊ ಬೇಕು ವಿಸಿಟ್ ಮಾಡೋದು. ಒಂದು ವೇಳೆ ಆಲ್ಟೋ ಬೇಡ ಸರ್, ನಮ್ಗೆ ಹೈಟ್ಗೆ ಅಡ್ಜಸ್ಟ್ ಆಗಲ್ಲ, ಸೊ ಸ್ವಲ್ಪ ಹೈಟ್ ಇರೋ ಗಾಡಿ ಬೇಕು ಅನ್ನೋರಿಗೆ ಸೊ ಅದು ಕೂಡ ಅವೈಲಬಿಲಿಟಿ ಇರುತ್ತೆ. ಡೀಟೇಲ್ ಹೇಳಿ ಸರ್.
ಸರ್, 2007 ಮಾಡಲು, ಸ್ಯಾಂಟ್ರೋ ಜಿಂಗು GLS. ಇದು ಬಂದು ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, AC, power steering ಇದೆ. 1,75,000 negotiable ಮಾಡ್ಕೊಡ್ತೀನಿ ಸರ್.
ಓಕೆ, 1,75,000, 1,75,000ಕ್ಕೆ ನಿಮಗೆ ಈ ಹ್ಯುಂಡೈ ಸ್ಯಾಂಟ್ರೋ ಕೂಡ ಸಿಗುತ್ತೆ. ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು, ಬ್ರ್ಯಾಂಡ್ ನ್ಯೂ ಟೈರ್ ಜೊತೆ ಈ ಗಾಡಿ ಬರುತ್ತೆ. ನೆಕ್ಸ್ಟು ಮಾಡಿಫೈ ಸ್ವಿಫ್ಟು ನೀವು ನೋಡ್ತಾ ಹೋದು, ಅದು ಕೂಡ ನಿಮಗೆ ಡೀಸೆಲ್ ವೇರಿಯಂಟ್ ಇದು. VDI, K 52, Bangalore state vehicle, all four power window, power steering, AC system ಜೊತೆ ಬರುತ್ತೆ. ವಿತ್ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲು ಕೂಡ ಇರುವಂಥದ್ದು. ಡೀಟೇಲು ಸರ್ ಇದು.
ಸರ್, 2012 ಮಾಡಲು, ಸ್ವಿಫ್ಟು VDI diesel. 3,40,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,40,000ಗೆ, 3,40,000ಕ್ಕೆ. ಲೋನು ಸರ್ ಇದಕ್ಕೆಲ್ಲ?
ಸರ್, ಲೋನ್ ನಿಮ್ಗೆ ಒಂದು 50% ಲೋನ್ ಮಾಡಿಸ್ಕೊಡ್ತೀನಿ ಸರ್.
50%, ಓಕೆ, ಶೇಕಡ 50ರಷ್ಟು ಆಗುತ್ತೆ, ಯಾಕಂದರೆ ಕಡಿಮೆ ಮಾಡಲ್ಲ ಆದ್ರಿಂದ. ನೆಕ್ಸ್ಟ್ ರಿಟ್ಜಲ್ಲಿ ನೀವೇನಾದರೂ ಟಾಪ್ ಎಂಡ್ ಹುಡುಕ್ತಾ ಇದ್ರೆ ಅದು ಕೂಡ ZX petrol top end, K 01, Bangalore state vehicle, alloy wheels, air bag, ABS, back wiper, defogger ಎಲ್ಲನೂ ಕೂಡ ಇರುವಂಥ ಗಾಡಿ. ಡೀಟೇಲು ಸರ್ ಇದು.
ಸರ್, 2010 ಮಾಡಲು, ZXI ಮಾಡಲು, ಫ್ರೆಶ್ FC, fresh insurance ಇದೆ.
ಇದು ಬಂದು 2,70,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
2,70,000ಗೆ ಮಾಡಿಫೈಡ್ ಗಾಡಿ ಇರುತ್ತೆ.
ABS, air bag, mag wheel, brand new tyres ಎಲ್ಲ ಇದೆ ಸರ್.
ಹ್ಞೂ ಹ್ಞೂ
ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಈ Santro sir?
Sir, 2007 ಮಾಡಲು, ಸ್ಯಾಂಟ್ರೋ ಜಿಂಗು, ಸಿಂಗಲ್ ಓನರ್ ಗಾಡಿ.
ಓಕೆ.
AC, power steering ಇದೆ. 170 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
170, 1,70,000 ನಿಮ್ಗೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡ್ರಿ. ಯಾಕಂದರೆ ವಿಡಿಯೋದಲ್ಲಿ ಪ್ರೈಸ್ ನೋಡಿದಾಗ ಹೈ ಪ್ರೈಸ್ ಅಂತ ಕಮೆಂಟ್ ಹಾಕ್ತೀರಾ.
ಹಾಂ, ಹೌದು
ಸೊ ಹೈ ಪ್ರೈಸ್ ಕಮೆಂಟ್ ಅಂತ ನೀವು ಆ ಕಮೆಂಟ್ ಹಾಕ್ತಾ ಸತ್ತನೇ ವ್ಯವಹಾರ ಆಗೋದಿಲ್ಲ.
ಸರ್.
ನೀವು ಬಂದು ಮಾತಾಡಬೇಕು.
ಬನ್ನಿ, ಗಾಡಿ ನೋಡಿ, ಕ್ವಾಲಿಟಿ ನೋಡಿ, ಚೆಕ್ ಮಾಡಿಸಿ, ಹೆಚ್ಚು ಕಮ್ಮಿ ಮಾಡ್ಕೊಡೋ ಸರ್.
ಹಾಂ ಹಾಂ
ಯಾವುದು ಫೈನಲ್ ಇಲ್ಲ, ನೆಗೋಸಿಯಬಲ್ ಮಾಡುವ ಸರ್.
ಹೌದು. ಓಕೆ, ವ್ಯಾಗನರ್ ಸರ್ ಇದು?
ಸರ್, 2014 ಮಾಡಲು.
ಓಕೆ.
76,000 ಹೊಡಿದೆ, VX ಇದನ್ನೇ.
ಹ್ಞೂ ಹ್ಞೂ
3,60,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
3,60,000.
ಹೌದು ಸರ್.
ಓಕೆ, ಲೋನು ಸರ್ ಇದಕ್ಕೆ ಡೌನ್ ಪೇಮೆಂಟ್ ಎಲ್ಲ?
ಸರ್, 80,000 ತಗೊಬನ್ನಿ ಸರ್, ಮಿಕ್ಕಿ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 80,000, 80,000 ರುಪೀಸ್ ಡೌನ್ ಪೇಮೆಂಟಲ್ಲಿ ನೀವು ಈ ವ್ಯಾಗನರು ಕೂಡ ಪರ್ಚೇಸ್ ಮಾಡ್ಬೋದು. ಲೋ ಬಜೆಟಲ್ಲಿ ಇನ್ನೊಂದು ಜೆನ್ ಎಸ್ಟಿಲೋ, ಅದು ಕೂಡ LXI variant. Detail sir ಇದು?
ಸರ್, 2010 ಮಾಡಲು, ಜೆನ್ ಎಸ್ಟಿಲೋ LXI.
Okay.
Fresh FC, fresh insurance ಮಾಡಿಕೊಡ್ತಾರೆ.
ಹ್ಞೂ
ನಿಮಗೆ Android system, central lock, seat cover ಎಲ್ಲ ಇದೆ.
ಓಕೆ.
1,80,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ವಿತ್ T1 ಸುಧಾ ಮಾಡ್ಕೊಡ್ತೀನಿ ಸರ್ 1.80ಕ್ಕೆ.
1.80ಕ್ಕೆ ವಿತ್ ಟ್ರಾನ್ಸ್ಫರ್ ಜೊತೆ.
ಹೌದು.
Okay, Hyundai i10 sir?
Sir, ಇದು 2009 ಮಾಡಲು.
Okay.
FC insurance ಕೂಡ ಇದು ಫ್ರೆಶ್ ಇದೆ, ಮೊನ್ನೆ ಆಗಿದೆ.
ಹಾಂ ಹಾಂ
2,10,000 ಹೇಳ್ತಾರೆ, ಸ್ವಲ್ಪ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
2,10,000, 2,10,000ಗೆ. ಸೊ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ಎಷ್ಟು ಓಡಿರ್ಬೋದು ಸರ್ ಇವೆಲ್ಲ?
ಸರ್, ಇದು 80,000 ಓಡಿದೆ ಸರ್.
80,000 ಓಡಿರುತ್ತೆ.
ಹೌದು, FC fresh ಇದೆ.
okay Okay sir.
Negotiable ಮಾಡಿಕೊಡುವ ಸರ್.
ಓಕೆ, ಈಗ ಫ್ಯಾಮಿಲಿ ಕಾರ್ಸಿಗೆ ಬರೋಣ. Innova detail sir?
Sir, 2010 ಮಾಡಲು, ವಿ ಮಾಡಲು, 1.36 ಶೋರೂಮ್ ಟ್ರ್ಯಾಕ್ ಇದೆ.
ಹ್ಞೂ ಹ್ಞೂ
ಎರಡು ABS, ಒಂದು ಏರ್ ಬ್ಯಾಗ್, ಎರಡು ಏರ್ ಬ್ಯಾಗು, ABS ಎಲ್ಲ ಇದೆ.
ಓಕೆ. ಹ್ಞೂ ಹ್ಞೂ
6 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
6 ಲಕ್ಷಕ್ಕೆ?
ಹೌದು ಸರ್.
6 ಲ್ಯಾಕ್ಸ್ಗೆ ನಿಮ್ಗೆ ಇನೋವಾ ಸಿಗುತ್ತೆ. ಸೊ ಬೇಕನ್ನೋರು ವಿಸಿಟ್ ಮಾಡ್ಬೋದು. ಇಲ್ಲ ನಿಮ್ಗೆ ಏನಾದ್ರು ಇನೋವಾ ಕ್ರಿಸ್ಟಾ ಬೇಕಂದರೆ 2.4 Z variant, KA 03, Bangalore state vehicle, back wiper with defogger, alloy wheels, air bag, ABS ಪ್ರತಿಯೊಂದು ಕೂಡ ಇರುವಂಥ ಗಾಡಿ. ಡೀಟೇಲು ಸರ್ ಇದು?
ಸರ್, 2016 ಮಾಡಲು, Z version, second owner, comprehensive, 1.70 showroom track ಇದೆ.
ಓಕೆ.
16.5 ಲಕ್ಷ ಹೇಳ್ತಾರೆ, ಒಂದು 16 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
16 ಲಕ್ಷಕ್ಕೆ?
ಹೌದು sir.
Okay, down payment sir ಇದಕ್ಕೆ?
ಸರ್, 2.5 ಲಕ್ಷ ಕೊಡಿ ಸರ್, ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 2.5 ಲಕ್ಷಕ್ಕೆ ನೀವು ಇನೋವಾ ಕ್ರಿಸ್ಟಾ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಸ್ವಿಫ್ಟಲ್ಲಿ ಹುಡುಕ್ತಾ ಇದ್ರೆ ಡೀಸೆಲು ವಿತ್ ಮ್ಯಾಗ್ ಅಲಾಯ್ ವೀಲ್ಸ್ ಇರುವಂಥದ್ದು, KA 02, Bangalore state vehicle. Detail sir ಇದು?
ಸರ್, 2012 ಮಾಡಲು, ಸ್ವಿಫ್ಟು VDI diesel, Single owner ಗಾಡಿ.
ಹ್ಞೂ ಹ್ಞೂ okay.
ಇದು ಬಂದು ನಿಮಗೆ 4,10,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
4,10,000ಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಒಂದು 50% ಲೋನ್ ಮಾಡಿಸ್ಕೊಡ್ತೀನಿ sir.
Okay, 50%. Next Hyundai i10 Era variant, KA 04, ಅಂದರೆ Bangalore state vehicle. Detail sir ಇದು?
ಸರ್, 2011 ಮಾಡಲು, ಸೆಕೆಂಡ್ ಓನರು, 50,000 ಓಡಿದೆ.
ಓಕೆ.
ಒಂದು 2.20, 2.15ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2.20 ಇಲ್ಲ 2.15 ಆ ರೇಂಜಲ್ಲಿ ಕ್ಲೋಸ್ ಆಗುತ್ತೆ.
ಹೌದು ಸರ್, ಹೌದು.
ಓಕೆ, ಈ i10 sir?
Sir, 2012 automatic, Sports ಮಾಡಲು, 1.2 ಕಪ್ಪ.
Okay. ಓಕೆ.
ಇದು ಬಂದು ಒಂದು 2.60 ಫೈನಲ್ ಮಾಡ್ಕೊಡ್ತೀನಿ ಸರ್.
2,60,000ಕ್ಕೆ ಈ ಗಾಡಿ ಕೂಡ ಫೈನಲ್ ಆಗುತ್ತೆ. ಮಳೆ ಬರ್ತಾ ಇದೆ, ಒಂದು ಬ್ರೇಕ್ ಕೊಡ್ತೀವಿ. ಮಳೆ ನಿಂತ ಮೇಲೆ ಸ್ಟಾರ್ಟ್ ಮಾಡ್ತೀವಿ. Sir, XUV 300, KA 05, Bangalore state vehicle. Detail sir?
Sir, 2019 ಮಾಡಲು, ಸಿಂಗಲ್ ಓನರು, 96,000 ಓಡಿದೆ.
ಓಕೆ.
W8 ಆಪ್ಷನಲ್ಲಿದು.
ಹಾಂ.
8 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, 8 ಲ್ಯಾಕ್ಸ್, 8 ಲಕ್ಷ ಹೇಳ್ತಿದ್ರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗಿರುತ್ತೆ. ಲೋನು ಸರ್ ಇದಕ್ಕೆ?
ಸರ್, 80% ಲೋನ್ ಮಾಡಿಸ್ಕೊಡ್ತೀನಿ, ಡೀಸೆಲ್ ಗಾಡಿ ಸರ್.
ಓಕೆ, 80%ರಷ್ಟು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಈಕೋ ಮತ್ತು ಈ i20 sold ಆಗಿದೆ. ಸೊ ಇವಾಗ Innova sir detail.
Sir, Innova 2010 ಮಾಡಲು, fresh FC, fresh insurance, second owner. ಮುಂಚೆ ವಿಡಿಯೋದಲ್ಲಿ ಐದು ಕಾಲು ಹೇಳಿದೆ, ಈಗ 5 ಲಕ್ಷ ನೆಗೋಸಿಯಬಲು, 4,80,000 ಕೊಡ್ತೀನಿ ಸರ್.
ಓಕೆ, 4,80,000ಕ್ಕೆ Innova, ಅದು ಕೂಡ 2010 ಮಾಡಲು.
2010 ಮಾಡಲು.
Okay, next sir Alto.
Sir, Alto K10. 2017 ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಹಾಂ ಹಾಂ
3,20,000 ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಸರ್, 40,000 ತಗೊಂಬನ್ನಿ ಸರ್ ಡೌನ್ ಪೇಮೆಂಟು.
40,000 ಡೌನ್ ಪೇಮೆಂಟಲ್ಲಿ. ಇಯಾನು ಸರ್?
ಸರ್, 2009 ಮಾಡಲು ಇಯಾನು, 1,90,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
1,90,000 ನೆಗೋಷಿಯಬಲು.
ಹೌದಾ?
ಓಕೆ, ಇವೆಲ್ಲ ಕೂಡ ಏನು ನೋಡಿದ್ರಿ ವೆಹಿಕಲ್ಸ್, ಇದೆಲ್ಲನೂ ಕೂಡ ಟ್ರಿನಿಟಿ ಕಾರ್ಸಲ್ಲಿ ಇರುವಂಥದ್ದು. ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ಅಡ್ರೆಸ್ ಕೊಟ್ಟಿರ್ತೀವಿ, ವಿಡಿಯೋ ಮೇಲೆ ಇವರ ಒಂದು ನಂಬರ್ ಕೊಟ್ಟಿರ್ತೀವಿ. ಸೊ ಬೇಕನ್ನೋರು ಕಾಲ್ ಮಾಡ್ಬೋದು.